ಈ ಡಬ್ಬಿಂಗ್ ಕಲಾವಿದನಾಗಿ ಕೂಡ ನಾವು ಅಲ್ಲಿ ಹೋಗ್ತೀವಿ, ಮಾಡ್ತೀವಿ, ಅವ್ರು ಕೊಟ್ಟಿದ್ದ ದುಡ್ಡನ್ನು ತಗೊಂಡು ಸಂಭಾವನೆ ಬಂದ್ಬಿಡ್ತೀವಿ ಅನ್ನೋಷ್ಟೇ ನಮ್ಮ ಜವಾಬ್ದಾರಿ ಇರಲ್ಲ. ಕೆಲವೊಮ್ಮೆ ನಾವು ತುಂಬ ಹುಷಾರಾಗೂ ಇರಬೇಕಾಗತ್ತೆ. ಯಾಕೆಂದರೆ ಎಷ್ಟೋ ಕಡೆ ಏನಾಗುತ್ತೆ, ಯಾವುದೋ ಒಂದು ಪ್ರಸಿದ್ಧಿ ಪಡೆದಿರುವಂಥ ನಟನೆ ನಟನೋ ನಟಿನೋ ಅವ್ರು ಆ್ಯಕ್ಟ್ ಮಾಡಿರ್ತಾರೆ, ಪಿಕ್ಚರ್ ಎಲ್ಲ ಮುಗ್ದಿರುತ್ತೆ, ಅವ್ರು ಬಂದು ಡಬ್ಬಿಂಗ್ ಮಾಡಬೇಕು. ಕಾರಣಾಂತರಗಳಿಂದ ಅವ್ರು ಬಂದು ಡಬ್ಬಿಂಗ್ ಮಾಡಿರಲ್ಲ. ಕಾರಣ ಏನು ಅನ್ನೋದು ನಮಗೆ ಗೊತ್ತಿರಲ್ಲ. ಕಾರಣ ಎಷ್ಟೋ ಸಲ ಅವರಿಗೆ ಸೇರಬೇಕಾದ ಸಂಭಾವನೆ ಪೂರ್ತಿ ಸೇರದೇ ಇರಬಹುದು, ಅಥವಾ ಅವ್ರಿಗೇನೋ ಅಲ್ಲಿ ಒಂಥರ ಏನೋ ಈಗೋ ಕ್ಲಾಶಸ್ ಆಗಿ ಅದು ಏನೋ ಸೆಟ್ರೈಟ್ ಆದಮೇಲೆ ನಾನು ಬಂದು ಡಬ್ಬಿಂಗ್ ಮಾಡ್ತೀನಿ ಅಂತ ಅಂದ್ಕೊಂಡಿರಬಹುದು, ಅಥವಾ ಈ ಪೇಮೆಂಟ್ ಬಂದ ಮೇಲೆ ಡ್ಯೂಸ್ ಎಲ್ಲ ಕ್ಲಿಯರ್ ಆದಮೇಲೆ ಬಂದು ಡಬ್ಬಿಂಗ್ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಬೋದು ಅವರು. ಹೀಗೇನೋ ಇರುತ್ತೆ. ಈಗ ಸುಮಾರು ಜನಕ್ಕೆ ಹೋಗಿ ನಾವು ಡಬ್ಬಿಂಗ್ ಮಾಡ್ತಿರ್ತೀವಿ, ಅಲ್ಲೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಕೆಲವೊಂದು ಪ್ರಸಿದ್ಧಿ ಪಡೆದಿರುವಂಥ ಕಲಾವಿದರಿಗೆ ನಾವು ಡಬ್ಬಿಂಗ್ ಮಾಡುವಾಗ ಯಾಕೆ ಇವ್ರ ಕೈಲಿ ಡಬ್ಬಿಂಗ್ ಮಾಡಿಸ್ತಿಲ್ಲ, ಯಾಕೆ ನಮ್ಮನ್ನು ಕರೆದಿದ್ದೀರಾ ಅನ್ನೋ ಪ್ರಶ್ನೆ ನಾವು ಕೇಳಲೇಬೇಕಾಗತ್ತೆ. ಆ ಪ್ರಶ್ನೆನ ಕೇಳಿ ಅದಕ್ಕೆ ಸಮಂಜಸವಾದ ಉತ್ತರ ಸಿಕ್ಕಿ ಅವ್ರೇನಾದರೂ ನಮ್ಮನ್ನ ಕನ್ವಿನ್ಸ್ ಮಾಡಿದ್ರೆ ನಾವು ಡಬ್ಬಿಂಗ್ ಮಾಡಬಹುದು, ಓ ಈ ಕಾರಣಗಳಿಗ ಅಂತ. ಏನಿಲ್ಲದೆ ಇಲ್ಲ ಇಲ್ಲ ನೀವು ಮಾಡಿ, ನಮ್ಗೆ ಆ ವಾಯ್ಸ್ ಬೇಡ ಅನ್ನಿಸ್ತು, ಅದಕ್ಕೆ ನಿಮ್ಮ ವಾಯ್ಸ್ ಹಾಕ್ತಿದೀವಿ ಅಂದ್ರೆ ನಾವು ಖಂಡಿತ ಮಾಡಬಾರ್ದು. ಎಷ್ಟೋ ಪ್ರಕರಣಗಳಲ್ಲಿ ಎಷ್ಟೋ ಜನ ಇದು ಪಾಪ ಅವ್ರೇನು ಬೇಕು ದುಡ್ಡಿನ ಆಸೆಗೆ ಅಂತಲ್ಲ, ಅವ್ರಿಗೆ ಈ ವಿಷಯಗಳ ಬಗ್ಗೆ ಹೆಚ್ಚಿನ ಅರಿವಿಲ್ಲದೆ ಹೋಗಿ ಮಾಡಿರೋದುಂಟು. ಆಮೇಲೆ ಆ ನಟರು ಡೈರೆಕ್ಟಾಗಿ ಕಂಠದಾನ ಕಲಾವಿದರು ಯಾರು ಡಬ್ಬಿಂಗ್ ಕೊಟ್ಟಿದ್ದಾರೋ ಅವ್ರನ್ನ ತರಾಟೆಗೆ ತಗೊಂಡು, ನನ್ನ ಪರ್ಮಿಷನ್ ಇಲ್ಲದೆ ನೀನು ಹೇಗೆ ಮಾಡಿದೆ, ನನಗೆ ಇಷ್ಟು ಲಕ್ಷ ಬ್ಯಾಲೆನ್ಸ್ ಇದೆ ಅದರಲ್ಲಿ, ಅದನ್ನ ಇವಾಗ ನೀನು ಕೊಡ್ತೀಯಾ, ನಾನು ಡಬ್ಬಿಂಗ್ ಮಾಡೋ ಟೈಮಲ್ಲಿ ಅದನ್ನು ರೆಕವರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ, ನೀನು ಹೋಗಿ ಮಾಡಿದೀಯಾ, ಹೇಗೆ ಏನು ಅಂಥೇಳಿ ಗಲಾಟೆಗಳು ಮಾಡಿ ಕಂಪ್ಲೇಂಟ್ ಕೊಟ್ಟು ತುಂಬ ದೊಡ್ಡ ರಾದ್ಧಾಂತಗಳಾಗಿ ಎಲ್ಲ ಆಗಿರೋ ಸಂಭವಗಳು ಉಂಟು. ನಾನು ಭಗವಂತನ ಕೃಪೆಯಿಂದ ಎಲ್ಲೂ ಈ ರೀತಿಯ ಒಂದು ಪರಿಸ್ಥಿತಿ ನನಗೆಲ್ಲೂ ಬರಲಿಲ್ಲ. ನನಗೂ ಎಷ್ಟೋ ಕಡೆ ಒಂದು ಇದು ಬಂತು, ನೀವು ಇಂಥ ಆ್ಯಕ್ಟ್ರಿಗೆ ನೀವು ಈ ಪಿಕ್ಚರಲ್ಲಿ ಡಬ್ಬಿಂಗ್ ಮಾಡಿ ಅಂತ. ಇಲ್ಲ ಸರ್, ಅವರು ತುಂಬ ರೆಪ್ಯೂಟೆಡ್ ಆರ್ಟಿಸ್ಟ್, ಅವ್ರಿಗೆ ನಾನು ಡಬ್ ಮಾಡಬೇಕು ಅಂದರೆ ಅವರಿಂದನೇ ನನಗೊಂದು ಪತ್ರ ಬೇಕು, ನನ್ನ ಪಿಕ್ಚರ್ಗೆ ನಾನು ಈ ಕಾರಣಗಳಿಂದ ಡಬ್ಬಿಂಗ್ ಮಾಡೋಕ್ಕಾಗ್ತಿಲ್ಲ, ನೀವು ಯಾವುದಾದ್ರೂ ಕಂಠದಾನ ಕಲಾವಿದನ ಕೈಯಲ್ಲಿ ಮಾಡಿಸೋದಕ್ಕೆ ನಂದೇನು ಆಕ್ಷೇಪಣೆ ಇಲ್ಲ ಅನ್ನೋ ಪತ್ರ ಅವರಿಂದ ಕೊಡಿಸಿ, ಅಥವಾ ಅವ್ರು ನನಗೆ ಫೋನ್ ಮಾಡಿ ಹೇಳಿ, ನೋಡಪ್ಪ ನೀನು ನನ್ನ ಪರವಾಗಿ ಹೋಗಿ ಡಬ್ಬಿಂಗ್ ಮಾಡು ಅಂತ ನಾನು ಮಾಡ್ತೀನಿ, ಏನೂ ಇಲ್ಲದೆ ನೀವು ಹೇಳಿದ್ರಿ ಇಂಥ ಸಂಭಾವನೆಗೋಸ್ಕರ ನಾನು ಮಾಡೋದಿಲ್ಲ ಅಂತ ತಪ್ಪಿಸ್ಕೊಂಡಿರೋದು ಉಂಟು. ಸುಮಾರು ಜನ ಈ ಥರ ಮಾಡಿ ಪಾಪ ಅವ್ರು ಮಾಡದಿರೋ ತಪ್ಪಿಗೆ ಅವರು ಒಂದು ಕೆಟ್ಟ ಹೆಸರು ತಗೊಂಡು ಅನುಭವಿಸಿರೋದು ಉಂಟು. ನನಗೆ ಒಂದೇ ಒಂದು ಕಡೆ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಈ ಡಬ್ಬಿಂಗ್ ಇದರಲ್ಲಿ. ಅದು ಬಿಟ್ಟರೆ ನನಗೆ ಬೇರೆ ಈ ಥರದ್ದು ನಾನು ಯಾವುದೋ ಪರ್ಮಿಷನ್ ಇಲ್ಲದೆ ಯಾವುದೋ ಆರ್ಟಿಸ್ಟ್ ಕೊಟ್ಟಿರೋದಾಗಲಿ, ಅಥವಾ ನಾನು ಡಬ್ಬಿಂಗು ಮುಗಿಸ್ದೆ ಸಂಭಾವನೆ ಇನ್ನಷ್ಟು ಹೆಚ್ಚು ಕೊಡಬೇಕು ಅಂತ ಹೇಳಿ ಪ್ರೊಡ್ಯೂಸರ್ಗೆ ಏನಾದರೂ ಪ್ರೆಷರ್ ಹಾಕಿ ಗಲಾಟೆ ಮಾಡಿ ಡಬ್ಬಿಂಗಿಗೆ ತೊಂದರೆ ಮಾಡಿದ್ದಾಗಲಿ ಈ ಥರದ್ದು ಯಾವುದೂ ಆಗಿಲ್ಲ. ಒಂದೇ ಒಂದು ಪಿಕ್ಚರು, ಅದು ನನಗೇನು ಪಾಪ ಅವರಿಂದ ತೊಂದರೆ ಆಯಿತು ಅಥವಾ ನಾನು ಏನೋ ತಪ್ಪು ಮಾಡಿದೆ ಅನ್ನೋದಲ್ಲ. ಈ ಭಾರತ್ ಟೂ ತೌಸಂಡ್ ಅಂತ ಒಂದು ಫಿಲ್ಮ್ ಬಂತು. ಆ ಭಾರತ್ ಟೂ ತೌಸಂಡಲ್ಲಿ ನಾಯಕ ನಟನಾಗಿ ಆವತ್ತಿನ ಬಹಳ ತುಂಬ ಪಾಪ್ಯುಲರ್ ಹೀರೋ ಆಗಿದ್ದಂತಹ ಡಾಕ್ಟರ್ ರಾಜಶೇಖರ್ ಅವರು ಹೀರೋ. ಆ ಸಿನಿಮಾ ಭಾರತ್ ಟೂ ತೌಸಂಡ್ನ ನಮ್ಮ ಬಹಳ ಚಿತ್ರೋದ್ಯಮದ ಅತ್ಯಂತ ಹಿರಿಯರು, ಶ್ರೇಷ್ಠ ನಿರ್ದೇಶಕರಾದಂತಹ, ಯಶಸ್ವಿ ಚಿತ್ರಗಳ ನಿರ್ದೇಶಕರಾದಂತಹ ಸನ್ಮಾನ್ಯ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದ ಚಿತ್ರ. ಅವರ ಬ್ಯಾನರಿಂದ ನನಗೆ ಇದು ಹೀರೋಗೆ ನೀವು ಡಬ್ ಮಾಡಬೇಕು ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ನಾನು ಹೋಗಿ ಆ ಪಿಕ್ಚರಲ್ಲಿ ಡಾಕ್ಟರ್ ರಾಜಶೇಖರ್ ಅವರ ಪಾತ್ರಕ್ಕೆ ನಾನು ಡಬ್ಬು ಮಾಡಿದ್ದು ನಿಜ. ನಾನೇ ಧ್ವನಿ ಕೊಟ್ಟೆ, ನನಗೆ ಬೇರೆ ಏನೂ ಗೊತ್ತಿರಲಿಲ್ಲ, ಹೋಗಿ ಧ್ವನಿ ಕೊಟ್ಟೆ. ಧ್ವನಿ ಕೊಟ್ಟಾದ್ಮೇಲೆ ಎಲ್ಲೋ ಒಂದು ಕಡೆ ನಾವು ಇಡೀ ಪಿಕ್ಚರ್ ಮಾಡುವಾಗ ಒಂದು ಟೂ ಡೇಸ್ ಕೆಲಸ ಮಾಡ್ತೀವಲ್ಲ, ಆವಾಗ ಪ್ರತಿಯೊಂದು ಲೂಪು ಶಾರ್ಟ್ ಬಂದಾಗಲೂ ನಮಗೆ ಇದು ಒರಿಜಿನಲ್ ಕನ್ನಡನ ಏನು, ಶೂಟಿಂಗ್ ಕನ್ನಡದಲ್ಲೇ ಮಾಡಿದಾರ ಏನು ಅನ್ನೋದು ಗೊತ್ತಾಗುತ್ತಲ್ಲ. ಒಂದು ನಾಲ್ಕೈದು ಸಂದರ್ಭಗಳಲ್ಲಿ ನನಗೆ ಅದು ಲಿಪ್ಪು ಸಿಂಕ್ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಏನೋ ತೊಂದರೆ ಕಾಣಿಸ್ತಾ ಇತ್ತು. ಅಂದರೆ ನಾನು ಮಾತಾಡ್ತಿರೋದು ಏನೋ ಇದೆ, ಅಲ್ಲಿ ಲಿಪ್ಪೆ ಬೇರೆ ಏನೋ ಇದೆ, ಅದು ಬೇರೆ ಭಾಷೆಯಲ್ಲಿ ಇದೆಯಾ ಏನು ಅನ್ನೋ ಡೌಟ್ ಒಂದು ನಾಲ್ಕೈದು ಕಡೆ ಬಂದಿದ್ದು ನಿಜ. ಆವಾಗ ನಾನು ಸಂಬಂಧಪಟ್ಟವ್ರನ್ನ ಅಸಿಸ್ಟೆಂಟ್ ಡೈರೆಕ್ಟರ್ನೆಲ್ಲ ಕೇಳಿದ್ದೆ, ಇದೇನಿದು ನಮ್ಮ ಕನ್ನಡದಲ್ಲೇ ಶೂಟ್ ಮಾಡಿರೋದಲ್ವಾ ಅಂತ. ಬಟ್ ಸುಮಾರು ಕಡೆ ಕನ್ನಡದಲ್ಲೂ ಇತ್ತು, ನನಗೇನು ತೊಂದರೆಗಳು ಕಾಣಿಸ್ತಿರ್ಲಿಲ್ಲ. ಎಲ್ಲೋ ಕೆಲವೊಂದು ಭಾಗದಲ್ಲಿ ಅದು ತೆಲುಗು ಲಿಪ್ಪು ಕೂಡ ನನಗೆ ಒಂದು ನಾಲ್ಕೈದು ಕಡೆ ಕಾಣಿಸ್ಕೊಂಡಿತ್ತು. ಅದನ್ನು ನಾನು ಕೇಳಿದ್ದೆ, ಇಲ್ಲ ಇಲ್ಲ ಇದು ಕನ್ನಡದಲ್ಲೇ ಮಾಡಿರೋದು, ಒಂದು ನಾಲ್ಕೈದು ಬಿಟ್ಟು ಇದು ಪ್ಯಾರಲಲ್ ಆಗಿ ತೆಲುಗುಲೂ ಶೂಟ್ ಮಾಡಿರೋದ್ರಿಂದ ಅದು ಎಡಿಟಿಂಗಲ್ಲಿ ಏನೋ ಮಿಸ್ಪ್ಲೇಸ್ ಆಗಿ ತೆಲುಗು ಬಿಟ್ಸ್ ಏನೋ ಬಂದಿರಬೇಕು ಅಂತ ಅವರು ಹೇಳಿದ್ರು, ಕನ್ವಿನ್ಸ್ ಮಾಡಿದ್ರು. ಸೊ ಅಲ್ಲಿ ನಾನು ಏನು ಡಬ್ ಮಾಡಿದೆ, ನನ್ನ ಪದಗಳು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಂಕ್ ಆಗದೇ ಇದ್ರೂ ಅಲ್ಲಿ ಹತ್ರ ಹತ್ರ ಇತ್ತು. ಸೊ ಓಕೆ ಅವರು ಮಾಡಿದ್ರು. ಅದನ್ನು ನಾನು ಡಬ್ಬಿಂಗ್ ಮುಗಿಸ್ಕೊಂಡು ಬಂದೆ. ಆವತ್ತಿನ ದಿವಸಗಳಲ್ಲೇ ನನಗೆ ತುಂಬ ದೊಡ್ಡ ಸಂಭಾವನೆಯನ್ನು ಆ ಪಿಕ್ಚರಲ್ಲಿ ಕೊಟ್ಟಿದ್ರು. ಅದಾದ ಮೇಲೆ ಸ್ವಲ್ಪ ದಿವಸಗಳಾದ ಮೇಲೆ ಅದು ಡಬ್ಬಿ, ಆವಾಗ ಕನ್ನಡದಲ್ಲಿ ಸ್ಟ್ರಿಕ್ಟಾಗಿ ಡಬ್ಬಿಂಗಿಗೆ ಅನುಮತಿನೇ ಇರಲಿಲ್ಲ. ಡಬ್ಬಿಂಗ್ ಬೇರೆ ಭಾಷೆಯ ಚಿತ್ರಗಳನ್ನು ಕನ್ನಡಕ್ಕೆ ತೊಗೊಂಬಂದು ಕನ್ನಡದಲ್ಲಿ ಡಬ್ಬಿಂಗ್ ಮಾಡಲೇಬಾರ್ದು ಅನ್ನೋ ಒಂದು ಸ್ಟ್ರಿಕ್ಟ್ ರೂಲ್ ಇತ್ತು. ಆ ಸಂದರ್ಭದಲ್ಲಿ ಈ ಪಿಕ್ಚರ್ ಮಾಡಿದ್ದೆ. ಈ ಪಿಕ್ಚರ್ ಮಾಡೋವಾಗ ಒಂದು ಕೋಇನ್ಸಿಡೆನ್ಸ್ ಏನಂದ್ರೆ, ಡಬ್ಬಿಂಗ್ ಕಲಾವಿದರ ಅಧ್ಯಕ್ಷ ಕೂಡ ನಾನಾಗಿದ್ದೆ ಅನ್ಸುತ್ತೆ. ಅಧ್ಯಕ್ಷನೋ ಅಥವಾ ಸೆಕ್ರೆಟರಿ ಆಗಿದ್ನೋ ಏನೋ, ಒಟ್ಟಿನಲ್ಲಿ ಆ ಕಮಿಟಿನಲ್ಲಿ ನಾನೊಬ್ಬ ಪದಾಧಿಕಾರಿ ಆಗಿದ್ದೆ. ಬಟ್ ಇದು ಮಾಧ್ಯಮಗಳಲ್ಲೆಲ್ಲ ಕೆಲವೊಂದು ಕಡೆ ಇದು ಒಂದು ಸ್ವಲ್ಪ ಒಂಥರ ಕಾಂಟ್ರವರ್ಸಿ ಸೃಷ್ಟಿಯಾಯಿತು. ಇದು dubbing picture Bharat two thousand ತೆಲುಗುನಲ್ಲಿ ಮಾಡಿದ್ದಾರೆ, ಅದಕ್ಕೆ ಕನ್ನಡಕ್ಕೆ ಡಬ್ಬಿಂಗ್ ಮಾಡಿದ್ದಾರೆ ಅಂತ. ಆಗ ಯಾರು ಡಬ್ ಮಾಡಿದ್ದಾರೆ ಏನು ಅನ್ನೋದೆಲ್ಲ ಒಂದು ಸ್ವಲ್ಪ ಈ ಪೇಪರ್ಗಳೆಲ್ಲ ಓದಿ ಇದಾದಾಗ ನನಗೊಂಚೂರು ಗಲಿಬಿಲಿ ಆಗಿತ್ತು. ಏನಪ್ಪ ನನಗೆ ಗೊತ್ತಿಲ್ಲದೆ ನಾನು ಹೋಗಿ ಇದನ್ನು ಡಬ್ ಮಾಡೋಣ, ಇದು ನಿಜವಾಗ್ಲೂ ತೆಲುಗು ಪಿಕ್ಚರ್ ಕನ್ನಡಕ್ಕೆ ಮಾಡ್ಬಿಟ್ಟಿದಾರ, ಈ ಕಾಂಟ್ರವರ್ಸಿಲಿ ನಾನು ಯಾಕೆ ಸಿಕ್ಕಾಕೊಳ್ಳೋ ಥರ ಆಯಿತು ಏನು ಅಂತ. ಆಮೇಲೆ ಸಂಬಂಧಪಟ್ಟವರು ಎಲ್ಲರೂ ಅದಕ್ಕೆ ಕನ್ವಿನ್ಸಿಂಗ್ ಆಗಿ ಉತ್ತರ ಕೊಟ್ಟರು. ಅದೇನು ತುಂಬ ದೊಡ್ಡ ಒಂದು ಕಾಂಟ್ರವರ್ಸಿ ಆಗಿ ಅದೇನು ಮುಂದುವರಿಲಿಲ್ಲ. ಅಲ್ಲಲ್ಲೇ ಏನೋ ಒಂದು ಸಮಾಧಾನ ಆಯಿತು. ಆಮೇಲೆ ಅದು it's a direct movie in ಕನ್ನಡನೇ ಅಂತ ಒಂದು ತೀರ್ಮಾನಕ್ಕೂ ಬಂದು ಆ ಅದು ಗಲಭೆಗಳು ಆಗೋ ಥರ ಏನೂ ಆಗಲಿಲ್ಲ. ಬಟ್ ಅದೊಂದು ಪಿಕ್ಚರಲ್ಲಿ ನಾನೇನಾದರೂ ತಪ್ಪು ಮಾಡಿದ್ನ ಒಬ್ಬ ಕಂಠದಾನ ಕಲಾವಿದನಾಗಿ, ಯಾಕೆಂದ್ರೆ ಆಗ ಡಬ್ಬಿಂಗ್ ಅಂದ್ರೆ ಇಡೀ ಇಂಡಸ್ಟ್ರಿ ಉರಿದು ಬೀಳ್ತಾ ಇತ್ತು, ನೋ ಚಾನ್ಸ್ ಅಂತ. ಆ ಡಬ್ಬಿಂಗ್ ಕನ್ನಡ ಇಂಡಸ್ಟ್ರಿಗೆ ತೆಲುಗುವಿಂದ ತಮಿಳಿಗೆ, ತಮಿಳಿಂದ ತೆಲುಗುಗೆ, ಬೇರೆ ಲ್ಯಾಂಗ್ವೇಜಸ್ಗೆ ಎಲ್ಲ ಇದ್ರೂ ಕನ್ನಡ ಚಿತ್ರೋದ್ಯಮದಲ್ಲಿ ಮಾತ್ರ ಡಬ್ಬಿಂಗ್ ಬರೋದಕ್ಕೆ ಅವಕಾಶನೇ ಕೊಟ್ಟಿರಲಿಲ್ಲ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ತುಂಬ ಅವತ್ತಿನ ರಾಮಮೂರ್ತಿಯವರು ಅಂಥವರು ಯಾರು ತುಂಬ ದೊಡ್ಡ ದೊಡ್ಡ ಜನಗಳ ಹೋರಾಟ ಇತ್ತು. ಸ್ವತಃ ಸಾರಾ ಗೋವಿಂದ ಅವರು ಕೂಡ ಡಬ್ಬಿಂಗ್ ಬರಬಾರ್ದು ಅಂತ ದೊಡ್ಡ ಹೋರಾಟ ಮಾಡಿದ್ರು. ಸೊ ಅದನ್ನು ಹಾಗೆ ತಡೆ ಹಿಡಿದಿದ್ವಿ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕೆಲವೊಂದು ಕಾನೂನಿನ ಒಂದು ಏನಿದೆ ಆ ನಿಯಮಗಳು ಯಾರು ಸರಿಯಾಗಿ ಉತ್ತರ ಕೊಡೋಕ್ಕಾಗದೆ, ಮತ್ತು ಒಂದು ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಏನು ಮಾಡಿದ್ದಾರೆ ಅವರು ಕೂಡ ಇಲ್ಲ ಡಬ್ಬಿಂಗ್ ಮಾಡಬಹುದು ಬೇರೆ ಭಾಷೆಗಳಲ್ಲಿ ಇದಕ್ಕೆ ಅವಕಾಶ ಇದ್ದಾಗ, ಕನ್ನಡದಲ್ಲಿ ಮಾತ್ರ ನೀವು ಕೊಡೋ ಕಾರಣಗಳು ಯಾವುದು ನಮಗೆ ಸಮಂಜಸ ಅನ್ನಿಸ್ತಿಲ್ಲ. ನೀವು ಕೊಡೋ ಕಾರಣಗಳಷ್ಟು ನಿಜವೇ ಆಗಿದ್ರೆ ಬೇರೆ ಭಾಷೆಗಳವರು ಇಷ್ಟಿಷ್ಟು ವರ್ಷ ಹೇಗೆ ಅದನ್ನು ಮಾಡ್ಕೊಂಬರಕ್ಕೆ ಸಾಧ್ಯ ಆಯಿತು? ಒಂದು ಭಾಷೆಯ ಚಿತ್ರವನ್ನ ಇನ್ನೊಂದು ಭಾಷೆಗೆ ಡಬ್ಬಿಂಗ್ ಮಾಡೋದ್ರಿಂದ ಆ ಭಾಷೆಗೆ ಏನೋ ಹೊಡೆತ ಬೀಳುತ್ತೆ, ಆ ಭಾಷಾ ಚಿತ್ರೋದ್ಯಮಕ್ಕೆ ಏನೋ ತೊಂದರೆ ಆಗುತ್ತೆ ಅನ್ನೋದನ್ನ ನಾವು ಒಪ್ಪಲ್ಲ. ಯಾಕೆಂದ್ರೆ ತೆಲುಗು, ತಮಿಳು, ಬೆಂಗಾಲಿ, ಹಿಂದಿಯಿಂದ ಎಲ್ಲ ಬೆಂಗಾಲಿಗೆ ಮಾಡ್ತಾರೆ, ಬೆಂಗಾಲಿಯಿಂದ ಹಿಂದಿಗೆ ಮಾಡ್ತಾರೆ, ಮರಾಠಿ ಟು ಹಿಂದಿ, ಅವರೆಲ್ಲ ಇಷ್ಟೊತ್ತಿಗೆ ಬಾಗಿಲು ಹಾಕೊಂಡು ಹೋಗ್ಬೇಕಿತ್ತು. ಅವರೆಲ್ಲ ಇದ್ದಾರೆ ಅಂದ್ರೆ ನಿಮ್ದು ಎಕ್ಸಾಗರೇಟೆಡ್ ಥಿಂಕಿಂಗ್ ಅಷ್ಟೇ ಇದು, ಏನಿಲ್ಲ ಪರ್ಮಿಷನ್ ನಾವು ಕೊಡ್ತಿದ್ದೀವಿ ಅಂತ ಹೇಳಿ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಅವರು ಕೊಟ್ಟರು, ಕೋರ್ಟ್ ಹೈಕೋರ್ಟ್ಗಳು ಕೂಡ ಜಡ್ಜ್ಮೆಂಟ್ ಕೊಡ್ತು ಡಬ್ಬಿಂಗ್ ಮಾಡಬಹುದು ಅಂತ. ಹಾಗಾಗಿ ಈಗ ಕನ್ನಡದಲ್ಲಿ ರಾಜಾರೋಷವಾಗಿ ಯಾವುದೇ ಭಾಷೆಯ ಚಿತ್ರಗಳನ್ನು, ಟಿ ವಿ ಧಾರಾವಾಹಿಗಳನ್ನು, ಬೇರೆ ಪ್ರೋಗ್ರಾಮ್ಗಳನ್ನ ಕೂಡ ಕನ್ನಡಕ್ಕೆ ತೊಗೊಂಬಂದು ಡಬ್ ಮಾಡ್ಬೋದು ಅನ್ನೋದಕ್ಕೆ ಕಾನೂನುಬದ್ಧವಾಗಿ ಅನುಮತಿ ಸಿಕ್ಕಿದೆ. ಹಾಗಾಗಿ ಇವತ್ತಿನ ದಿವಸ ಇದು ಕಾಂಟ್ರವರ್ಸಿ ಅಲ್ವೇ ಅಲ್ಲ. ಅವತ್ತು ಭಾರತ್ ಟೂ ತೌಸಂಡ್ ಮಾಡಿದಾಗ ಮಾತ್ರ ನನಗೆ ನಿಜಕ್ಕೂ ಒಂದು ಎರಡು ಮೂರು ದಿವಸ ನಿದ್ದೆ ಬಂದಿರಲಿಲ್ಲ. ಇದು ಯಾವಾಗ ಒಂದು ಕಾಂಟ್ರವರ್ಸಿ ಅಂತ ಪೇಪರ್ಗಳಲ್ಲೆಲ್ಲ ಬರಕ್ಕೆ ಶುರುವಾಗಿ ಒಂದು ಚರ್ಚೆ ಪ್ರಾರಂಭ ಆಗಿತ್ತು, ಆ ದಿವಸಗಳಲ್ಲಿ ನಾನೊಂದು ಸ್ವಲ್ಪ ಹೆದರ್ಕೊಂಡಿದ್ದೆ ಅನ್ನೋದು ನಿಜ. ಸುಮಾರು ಜನ ಕಲಾವಿದರಿಗೆ ನಾವು ಡಬ್ ಮಾಡೋ ಅವಕಾಶಗಳು ನಾವು ಸಿಗತ್ತೆ ಒಬ್ಬ ಕಂಠದಾನ ಕಲಾವಿದನಾಗಿ. ನನ್ನ ಈ ಡಬ್ಬಿಂಗ್ ಜರ್ನಿನಲ್ಲಿ ಅಂದರೆ ಒಬ್ಬ ಕಂಠದಾನ ಕಲಾವಿದನಾಗಿ ಸಾವಿರದ ಒಂಬೈನೂರ ಎಂಬತ್ತೊಂದಕ್ಕೆ ನಾನು ಪ್ರಾರಂಭ ಮಾಡಿದೆ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು, ಮೊನ್ನೆ ಕೂಡ ನಮ್ಮ ಎ ಆರ್ ರಮೇಶ್ ಅವ್ರದ್ದು ವೀರಪ್ಪಂದು ಇನ್ನೊಂದು ಇನ್ನೊಂದು ಭಾಗ ಪಿಕ್ಚರ್ ಬರ್ತಾ ಇದೆ. ಅಟ್ಟಹಾಸ ಆದಮೇಲೆ ಈಗೇನು ಟೈಟ್ಲ್ ಇಟ್ಟಿದ್ದಾರೆ ಗೊತ್ತಿಲ್ಲ. ಅದರಲ್ಲಿ ಮೊನ್ನೆ ಈಗ ಹದಿನೈದು ದಿವಸ ಹಿಂದೆ ರಮೇಶ್ ಅವರೇ ಫೋನ್ ಮಾಡಿ ಒಂದು ಎರಡು ಕ್ಯಾರೆಕ್ಟರ್ ಇದೆ, ಒಂದು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸು ಮತ್ತು ಇನ್ನೊಂದು ಕ್ಯಾರೆಕ್ಟರ್, ಎರಡಕ್ಕೂ ನೀವು ಡಬ್ ಮಾಡಬೇಕು ಅಂದರು. ಹೋಗಿ ಡಬ್ ಮಾಡಿದೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇಪ್ಪತ್ತ್ಮೂರು ಪ್ಲಸ್ ಹತ್ತೊಂಬತ್ತು ಅಂದರೆ ನಲವತ್ತ ಎರಡು ವರ್ಷ ಆಯಿತು ನಾನು ಡಬ್ಬಿಂಗ್ ಫೀಲ್ಡಿಗೆ ಬಂದು. ನಾನು ಒಬ್ಬ ನಟನಾಗಿ ಹಲವಾರು ಧಾರಾವಾಹಿಗಳಲ್ಲಿ, ಹಲವಾರು ಸಿನಿಮಾಗಳಲ್ಲಿ ಗುರುತಿಸ್ಕೊಂಡಿದ್ರೂ ಸಹ ನಾನು ಯಾವುದೋ ಒಂದು ಪೋಷ ಬರೀ ನಾಯಕ ನಟ ಮಾತ್ರ ಅಲ್ಲ, ಒಂದು ಪೋಷಕ ನಟಗನ ನಟನಿಗೆ ನೀವು ಧ್ವನಿ ಕೊಡಬೇಕು ಅಂತ ಇವತ್ತು ಕರೆದ್ರೂ ನಾನು ಆಲ್ರೆಡಿ ಒಬ್ಬ ಆ್ಯಕ್ಟ್ರಾಗಿ ರೆಕಗ್ನೈಸ್ ರೆಕಗ್ನೈಸ್ ಆಗ್ಬಿಟ್ಟಿದ್ದೀನಿ. ನಾನು ಮತ್ತೆ ಡಬ್ಬಿಂಗ್ ಮಾಡಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಇಲ್ವೇ ಇಲ್ಲ. ನಾನು ಒಂಥರ ಡಬ್ಬಿಂಗನ್ನು ತುಂಬ ಇಷ್ಟಪಟ್ಟಿದ್ದೀನಿ, ಈಗಲೂ ಇಷ್ಟಪಡ್ತೀನಿ. ಸೊ ಹಾಗಾಗಿ ಕರೆದ ತಕ್ಷಣ ಖಂಡಿತ ಒಂದು ಮಾಡ್ತೀನಿ ಸರ್ ಅಂತ ಹೋಗಿ ಮಾಡ್ತೀನಿ. ಮೊನ್ನೆ ಎ ಆರ್ ರಮೇಶ್ ಅವ್ರು ಕರೆದಿದ್ರು, ಹೋದೆ, ಡಬ್ಬಿಂಗ್ ಮಾಡಿದೆ. ಮುಂದಿನ ದಿವಸಗಳಲ್ಲೂ ನನ್ನ ವೃತ್ತಿಗಳಲ್ಲಿ ನಾನೊಬ್ಬ ಟಿ ವಿ ನಟ, ಒಬ್ಬ ಸಿನಿಮಾ ನಟ ಅನ್ನೋದು ಎರಡರ ಜೊತೆಗೆ ಎರಡು ಅವಕಾಶಗಳನ್ನು ಒಬ್ಬ ಆ್ಯಂಕರು, ನಿರೂಪಕ ಮತ್ತು ವಾರ್ತಾವಾಚಕ, ಇದೆಲ್ಲ ಆಕಾಶವಾಣಿ ನಟ, ಇದೆಲ್ಲದ್ರ ಜೊತೆಗೆ ಇದು ಯಾವುದಕ್ಕೆ ಕರೆದ್ರೂ ಹೋಗೋದ್ರ ಜೊತೆಗೆ ಯಾವುದಾದ್ರೂ ಒಂದು ಡಬ್ಬಿಂಗ್ ಇದೆ, ಒಂದು ಸ್ಮಾಲ್ ಜನರಲ್ ಕ್ಯಾರೆಕ್ಟರ್ ಒಂದು ಟೂ ಅವರ್ಸ್ ಇದೆ, ಬಂದು ಮಾಡಿಕೊಡಿ, ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳಿಗೆ ನಿಮ್ಮ ಧ್ವನಿ ಬೇಕು ಅಂದರೂ ಬರೀ ದೊಡ್ಡ ಪಾತ್ರಗಳಿಗೆ ಮಾತ್ರ ಅಲ್ಲ, ಸಣ್ಣ ಪಾತ್ರಗಳಿಗೂ ಮಾಡೋದಕ್ಕೆ ನಾನು ರೆಡಿಯಾಗಿದ್ದೀನಿ, ಹೋಗ್ತೀನಿ. ಯಾಕೆಂದರೆ ನಾನು ಅದನ್ನು ಇಷ್ಟಪಟ್ಟಿದ್ದೀನಿ. ಮತ್ತು ಇಷ್ಟು ವರ್ಷಗಳಲ್ಲಿ ನನಗೆ ಎರಡು ಅವಾರ್ಡನ್ನು ಕೊಡಿಸಿದೆ ಈ ಕಂಠದಾನ ವೃತ್ತಿ. ಮತ್ತು ಎಷ್ಟೋ ಸಂಪಾದನೆ ಮಾಡಿದ್ದೀನಿ. ನನಗೆ ಆರ್ಥಿಕವಾಗಿ ಕೂಡ ನಾನು ಕೆನರಾ ಬ್ಯಾಂಕಲ್ಲಿ ಉದ್ಯೋಗ ಮಾಡ್ತಿದ್ರು ಸಹ ಕೆನರಾ ಬ್ಯಾಂಕಲ್ಲಿ ಒಂದು ಇಡೀ ತಿಂಗಳಲ್ಲಿ ನನಗೇನು ಸಂಬಳ ಬರುತ್ತೆ ಬರ್ತಿತ್ತು ಆ ಕಾಲದಲ್ಲಿ, ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಹೇಳ್ತಿರೋದು, ಒಂದೇ ಸಿನಿಮಾದಲ್ಲಿ ಹತ್ತು ಸಾವಿರ ಹದಿನೈದು ಸಾವಿರ ಪೇಮೆಂಟ್ ತೊಗೊಂಬಂದಿರೋದು ಉಂಟು. ಸೊ ಒಂದು ಸಿನಿಮಾದಲ್ಲಿ ಒಂದು ಇಡೀ ತಿಂಗಳ ಸಂಪಾದನೆ ಮಾಡಿರೋದು ಉಂಟು. ಹಾಗಾಗಿ ಆರ್ಥಿಕವಾಗಿ ಕೂಡ ಈ ವೃತ್ತಿ ನನಗೆ ಸಾಕಷ್ಟು ಆರ್ಥಿಕ ಚೈತನ್ಯವನ್ನ ಕೊಟ್ಟಿದೆ. ಹಾಗಾಗಿ ನಾನು ಆಭಾರಿ ಯಾವತ್ತೂ. ಈ ಡಬ್ಬಿಂಗಲ್ಲಿ ನಾವು ಸುಮಾರು ಜನ ಕಲಾವಿದರಿಗೆ ಡಬ್ ಮಾಡ್ತೀವಿ. ಕೆಲವೊಬ್ರು ನಮಗೆ ಪರಿಚಯನೇ ಇರಲ್ಲ, ಬೇರೆ ಭಾಷೆ ನಟರಾಗಿರ್ತಾರೆ, ಮಾಡಿರ್ತೀವಿ, ಅಲ್ಲಿಗೆ ಮರ್ತು ಬಿಡ್ತೀವಿ. ಕೆಲವೊಮ್ಮೆ ಮಾತ್ರ ನಮಗೆ ಓ ನಾವು ಮಾಡಿದ್ದಕ್ಕೆ ಇದು ನಿಜವಾಗ್ಲೂ ಸಾರ್ಥಕ ಆಯಿತು ಅನ್ನೋ ಒಂದು ಒಂದು ಹಿರಿಮೆ, ಒಂದು ಆತ್ಮ ತೃಪ್ತಿ ಸಿಗುವಂಥದ್ದು. ಹಾಗೆ ನಾನು ಹೇಳಬೇಕು ಅಂದರೆ, ನಾನು ಹೇಳಿದ್ನಲ್ಲ, ನ್ಯಾಷನಲ್ ಅವಾರ್ಡ್ ವಿನ್ನರ್ ನಮ್ಮ ವಾಸುದೇವ್ ರಾವ್ ಅವರು ಎಷ್ಟು ದೊಡ್ಡ ನಟರು, ಅವರಿಗೆ ಒಂದು ಸಿನಿಮಾದಲ್ಲಿ ನಾನು ಧ್ವನಿ ಕೊಡೋ ಅವಕಾಶ, ಅದನ್ನು ನಾನು ಯಾವತ್ತೂ ಮರೆಯಲ್ಲ. ಆಮೇಲೆ ಜಗ್ಗೇಶ್ ಅವರು ಅವರು ಕೋಮಲ್ ಅವರ ಮೊದಲನೇ ಚಿತ್ರದಲ್ಲಿ ನೀನು ಡಬ್ ಮಾಡಬೇಕು ಅಂತ ಹೇಳಿದರು, ಅದನ್ನು ಮಾಡಿದೆ. ಅದು ಪಾಪ ಜಗ್ಗೇಶ್ ಅಷ್ಟು ದೊಡ್ಡ ನಟ, ಅವರ ತಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ನಾನೊಬ್ಬ ಕಂಠದಾನ ಕಲಾವಿದ, ನನ್ನ ವಾಯ್ಸ್ ಅವ್ರಿಗೆ ಇರಲಿ ಅಂತ ನಿರ್ಧಾರ ಮಾಡಿ ನನಗೆ ಹೇಳಿದ್ರು ಅಂದರೆ ಅದೊಂದು ನನಗೆ ದೊಡ್ಡ ನನ್ನ ಪಾಲಿಗೆ ಹೆಮ್ಮೆನೇ ಅದು. ಆಮೇಲೆ ನಾನು ಹೇಳಿದ್ನಲ್ಲ, ಇವತ್ತಿನ ಶ್ರೇಷ್ಠ ಪೋಷಕ ಕಲಾವಿದರಲ್ಲಿ ಒಬ್ಬರು ನಮ್ಮ ರಂಗಾಯಣ ರಘು ಅವ್ರಿಗೆ ಡಬ್ ಮಾಡೋ ಅವಕಾಶ, ಶೋಭರಾಜ್ಗೆ ಎಷ್ಟೋ ಸಿನಿಮಾಗಳಲ್ಲಿ, ಹೀಗೆ ಹೆಸರು ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಸುಮಾರು ಜನ ಇದ್ದಾರೆ. ಇದು ಎಲ್ಲದರ ನಡುವೆ ನನಗೆ ಇನ್ನೂ ಒಂದು ನಾನು ಯಾವತ್ತೂ ಮರೆಯೋಕ್ಕಾಗದೇ ಇರುವಂಥದ್ದು, ನನಗೆ ತುಂಬ ಹೆಮ್ಮೆ ತೃಪ್ತಿ ಕೊಡುವಂಥ ಒಂದು ಚಿತ್ರ, ಒಂದು ಡಬ್ಬಿಂಗ್ ಅಂದರೆ ಅದು ತಾಯಬ ಚಿತ್ರ. ತಾಯಬ ಚಿತ್ರ ನಿರ್ಮಾಪಕರು ಬಂದು ಅಭಯ್ ನಾಯ್ಡು ಅವರು. ಆ ತಾಯವ್ವ ಮಾಡೋದಕ್ಕೆ ಮುಂಚೆ ಅಬ್ಬಯ್ ನಾಯ್ಡು ಅವರು ವಿನೋದ್ ಆಳ್ವಾನ ಹಾಕ್ಕೊಂಡು ಎಷ್ಟು ಸಿನಿಮಾಗಳು ಮಾಡಿದ್ರು, ಮತ್ತೆ ಬೇರೆ ಕೆಲವೊಂದು ಕ್ಯಾರೆಕ್ಟರ್ಗಳ ಪೋಷಕ ಕಲಾವಿದರಿಗೆ ಅವರ ಸಿನಿಮಾಗಳಲ್ಲಿ ನನಗೇನು ಧ್ವನಿ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದಷ್ಟು ಸೇರಿ ನನಗೂ ಅಭಯ್ ನಾಯ್ಡು ಅವ್ರಿಗೂ ಒಂದು ತುಂಬ ಒಳ್ಳೆಯ ಸಂಬಂಧ, ಅಂದರೆ ತುಂಬ ಆತ್ಮೀಯತೆ ಬೆಳೆದಿತ್ತು. ತುಂಬ ಒಳ್ಳೆಯ ನಿರ್ಮಾಪಕರವರು. ಆಮೇಲೆ ಒಂದು ಒಂದು ಡಬ್ಬಿಂಗ್ ಮಾಡಬೇಕು ಅಂದರೂ ಅಷ್ಟೇ, ಒಬ್ಬ ಕಲಾವಿದನಿಗೆ ಈತನೇ ಡಬ್ಬಿಂಗ್ ಮಾಡಬೇಕು, ಈ ಪಾತ್ರ ಇವರೇ ಅಭಿನಯ ಮಾಡಬೇಕು ಅನ್ನೋಷ್ಟ್ರ ಮಟ್ಟಿಗೆ ಅವ್ರು ಇನ್ವಾಲ್ವ್ ಆಗ್ತಿದ್ರು ಅಭಯ್ ನಾಯ್ಡು. ಇಡೀ ಒಂದು ಚಿತ್ರದ ಒಂದು ಎಲ್ಲ ವಿಷಯಗಳಲ್ಲೂ ಒಂದು ಡೈಲಾಗ್ ಹಿಂದ ಇಂದ ಹಿಡ್ಕೊಂಡು ಪ್ರತಿಯೊಂದನ್ನು ಅವರು ಹೀಗೆ ಇರಬೇಕು ಹೀಗೆ ಇರಬೇಕು ಅಂತ ಹೇಳಿ ಮಾಡಿಸುವಷ್ಟು ಒಂಥರ ಇನ್ವಾಲ್ವ್ಮೆಂಟು. ಅವರು ಒಬ್ಬ ನಿರ್ಮಾಪಕನಾಗಿ ಸುಮ್ಮನೆ ದುಡ್ಡು ತೊಗೊಂಬಂದು ಹಾಕೋದು ಇಲ್ಲ, ತುಂಬ ಇನ್ವಾಲ್ವ್ ಆಗೋರು ಅಭಯ್ ನಾಯ್ಡು ಅವರು. ಅದಕ್ಕೆ ಅವರು ಸಿನಿಮಾಗಳು ಕೂಡ ಪ್ರತಿಯೊಂದು ಸಿನಿಮಾನೂ ಮೈಲಿಗಲ್ಲೇ, ಸೂಪರ್ ಹಿಟ್ ಫಿಲ್ಮ್ಸು. ಅವ್ರ ಇನ್ವಾಲ್ವ್ಮೆಂಟ್ ಅಷ್ಟೊಂದಿರೋದು. ಅಭಯ್ ನಾಯ್ಡು ಅವರ ಸಿನಿಮಾಗಳಲ್ಲಿ ನಾನು ವಿನೋದ್ ಆಳ್ವಾಗೆ ಸುಮಾರು ಫಿಲ್ಮ್ಗಳಲ್ಲಿ ವಾಯ್ಸ್ ಕೊಟ್ಟಿದ್ದೆ. ಇದು ತಾಯವ್ವ ಚಿತ್ರ. ತಾಯವ್ವ ಅಲ್ಲಿ ವಿನೋದ್ ಆಳ್ವ ಮಾಡಿಲ್ಲ. ನನಗೆ ಒಂದ್ಸಲಿ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಬೇರೆ ಯಾವುದೋ ಸಿನಿಮಾ ಡಬ್ಬಿಂಗ್ಗೆ ಅಂತ ಹೋಗಿದ್ದಾಗ ಅಭಯ್ ನಾಯ್ಡು ಅವರು ಅಲ್ಲಿ ಸಿಕ್ಕಿದ್ರು ನನಗೆ ಅನಿರೀಕ್ಷಿತವಾಗಿ. ಅವರು ಬೇರೆ ಯಾವುದೋ ಎಡಿಟಿಂಗ್ ಇದನ್ನೇನೋ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ರು. ಬಂದಿದ್ದವರು, ಏ ನಮ್ದೊಂದು ಸಿನಿಮಾ ಇದೆ ನೆಕ್ಸ್ಟು, ನೀನೇ ಡಬ್ ಮಾಡಬೇಕು ಅಂದರು. ಯಾವುದು ವಿನೋದ್ ಆಳ್ವ ಮಾಡಿರೋದ ಅಲ್ಲ ಅಂತ ಹೇಳಿದ್ರು. ಹೇಳ್ಬಿಟ್ಟು, ಇಲ್ಲ ನನಗೆ ಒಂದು ಸೆಂಟಿಮೆಂಟು, ನನ್ನ ಸಿನಿಮಾಗಳಲ್ಲಿ ನೀನು ಈ ಥರ ಹೊಸ ಹೀರೋಗಳಿಗೆ ನೀನು ಧ್ವನಿ ಕೊಡ್ತಿದೀಯಾ, ನನಗದು ತುಂಬ ಇಷ್ಟನೂ ಆಗಿದೆ, ಜೊತೆಗೆ ಅದು ಸಕ್ಸಸ್ಫುಲ್ಲು ಆಗಿದೆ. ಸೊ ಹಾಗಾಗಿ ನನ್ನ ಈ ಸೆಂಟಿಮೆಂಟ್ಸು ಹೇಳ್ತಾ ಇದೆ, ನಾನು ಈ ಥರದ್ದು ಒಂದು ಪಿಕ್ಚರ್ ಮಾಡಿದ್ದೀನಿ, ಆ ಪಿಕ್ಚರ್ಗೆ ನೀನು ಇವರಿಗೆ ಧ್ವನಿ ಕೊಡಬೇಕು ಅಂತ. ತಾಯವ್ವ ಅಂತ ಪಿಕ್ಚರು. ತಾಯವ್ವನಲ್ಲಿ ಇವತ್ತು ಇಡೀ ಕರ್ನಾಟಕ, ಕರ್ನಾಟಕ ಯಾಕೆ ನಮ್ಮ ದಕ್ಷಿಣ ಭಾರತ, ದಕ್ಷಿಣ ಭಾರತಕ್ಕೆ ಅವ್ರು ನಿಂತಿಲ್ಲ, ಇಡೀ ರಾಷ್ಟ್ರ ಮಟ್ಟಕ್ಕೆ ಒಬ್ಬ ಪ್ರತಿಭಾವಂತ ನಟ, ನಾಯಕ ನಟ ಅಂತ ಗುರುತಿಸ್ಕೊಂಡಿರುವಂತಹ ನಮ್ಮ ಕಿಚ್ಚ ಸುದೀಪ್ ಅವರ ಮೊದಲನೇ ಚಿತ್ರ ತಾಯವ್ವ. ತಾಯವ್ವ ಅಲ್ಲಿ ನೀನು ಸುದೀಪ್ ಅವ್ರಿಗೆ ವಾಯ್ಸ್ ಕೊಡಬೇಕು ಅಂತ ಅವ್ರು ಹೇಳಿದ್ರು. ಸುದೀಪ್ ಈಗ ಇಡೀ ಇಂಡಿಯಾ ಗೊತ್ತು, ಆಗ ತಾಯವ್ವಲ್ಲಿ ಅವರು ಇನ್ನ ಪ್ರಾರಂಭದ ದಿವಸಗಳಲ್ವ, ಸೊ ಸುದೀಪ್ ಅವ್ರಿಗೆ ವಾಯ್ಸ್, ಅವ್ರು ನನಗೆ ಹೆಸರು ಗೊತ್ತಿರಲಿಲ್ಲ, ಇವರಿಗೆ ಹೀರೋಗೆ ನೀನು ವಾಯ್ಸ್ ಕೊಡಬೇಕು ಅಂತ ಹೇಳಿದ್ರು. ನಾನು ಹೋದೆ, ಡಬ್ ಮಾಡಿದೆ. ಡಬ್ ಮಾಡುವಾಗಲೇ ನನಗೆ ಅವರ ಪರ್ಫಾರ್ಮೆನ್ಸು, ಅವ್ರು ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಿದ್ದು, ಅವರ ಆ್ಯಕ್ಟಿವ್ ಇದು, ಆ ಫೈಟ್ಸು ಇದು ಎಲ್ಲ ತುಂಬ ಇಷ್ಟ ಆಗಿತ್ತು. ಒಂಥರ ಒಂದು ವಿಶೇಷವಾದ ಒಂದು ಅನುಭವ ಅಲ್ಲಿ ನನಗೆ. ಸುದೀಪ್ ಅವರಿಗೆ ನಾನು ವಾಯ್ಸ್ ಕೊಟ್ಟೆ. ವಾಯ್ಸ್ ಕೊಟ್ಟು ಕಂಪ್ಲೀಟ್ ಮಾಡಿ ನನಗೆ ಅದೇನು ಸಂಭಾವನೆ ಕೊಟ್ಟರು ಅಭಯ್ ನಾಯ್ಡು ಅವರು ಅದನ್ನು ಕೊಟ್ಟರು. ಚೆನ್ನಾಗಿ ಸೂಟ್ ಆಗಿದೆ ವಾಯ್ಸು ಅಂತ ಕೂಡ ಅವ್ರ ಎಂಜಿನಿಯರು ಎಲ್ಲ ಹೇಳಿದ್ರು. ಆ ಖುಷಿನಲ್ಲಿ ನಾನು ಬಂದೆ ಆವತ್ತು. ಆದರೆ ಆ ಖುಷಿ ಅಲ್ಲಿಗೆ ನಿಂತಿತ್ತು. ಈ ಡಬ್ಬಿಂಗಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ಯಾವುದೋ ಒಂದು ಪಿಕ್ಚರ್ ಮಾಡಿದ್ರೆ ಆ ಪಿಕ್ಚರು ಸೂಪರ್ ಹಿಟ್ ಆದಾಗ ಒಂದು ಒಂದು ಸ್ವಲ್ಪ ದಿವಸ ಇದು ಯಾರು ಡಬ್ ಮಾಡಿದ್ದು, ಯಾರಿದು ಮ್ಯೂಸಿಕ್ ಕೊಟ್ಟಿರೋದು, ಯಾರು ಇದು ಮಾಡಿರೋದು, ಅದು ಮಾಡಿರೋದು, ಈ ಥರದ ವಿಚಾರಗಳಿಗೆ ಒಂದು ಪ್ರಚಾರ ಸಿಗುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಬಗ್ಗೆ ಯಾರಾದರೂ ಒಂದು ನಾಲ್ಕು ಹೊಗಳಿಕೆ ಮಾತಾಡಿದ್ರೆ ಅಲ್ಲೊಂದು ಸಂತೋಷದ ವಾತಾವರಣನೂ ನಿರ್ಮಾಣ ಆಗುತ್ತೆ, ನಮಗೂ ಸಂತೋಷ ಆಗುತ್ತೆ. ಅದು ಅಲ್ಲಿಗೆ ಮುಗ್ದು ಹೋಗುತ್ತೆ ಅಲ್ವಾ? ಆದರೆ ಇದೇನಾಯಿತು ಅಂದರೆ, ಈ ತಾಯವ್ವ ಪಿಕ್ಚರಲ್ಲಿ ನಾನು ಅವತ್ತು ಸುದೀಪ್ ಅವರಿಗೆ ನಾನು ಡಬ್ ಮಾಡಿದ್ದು ನನಗೆ ಎಷ್ಟು ಇವತ್ತಿಗೂ ಖುಷಿ ಕೊಡ್ತಿದೆ ಅಂದರೆ, ಸುದೀಪ್ ತಾಯವ್ವ ಮುಖಾಂತರ ಬಂದು ಆಮೇಲೆ ಸ್ಪರ್ಶದಲ್ಲಿ ಅವರು ಇಡೀ ಕರ್ನಾಟಕಕ್ಕೆ ಅವರು ಚಿರಪರಿಚಿತರಾಗಿ ಅವರ ಪ್ರತಿಭೆನ ಅವರು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿ ಅವರು ಅದನ್ನು ಪ್ರತಿಭೆನ ಸಕ್ಸಸ್ಫುಲ್ಲಾಗಿ ತುಂಬ ಒಳ್ಳೆ ಆ್ಯಕ್ಟರ್ ಅಂತ ನಿರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿ ಆ ನಂತರದ ದಿವಸಗಳಲ್ಲಿ ಅವರು ಯಾವ ಮಟ್ಟಕ್ಕೆ ಬೆಳೆದ್ರು, ಅವರಿವತ್ತು ಎಷ್ಟು ದೊಡ್ಡ ನಟನಾಗಿ ಅವರು ಹೆಸರನ್ನ ಮಾಡಿದ್ದಾರೆ ಅಂತ ನೆನಪಿಸ್ಕೊಂಡಾಗ, ಆವತ್ತು ತಾಯವ್ವ ಚಿತ್ರದಲ್ಲಿ ನಾನು ಹೋಗಿ ಸುಮ್ಮನೆ ಡಬ್ಬಿಂಗ್ ಮಾಡಿ ಒಂದು ಅರ್ಧ ದಿವಸ ನನ್ನ ಸಂಭಾವನೆ ತೊಗೊಂಡು ಸುಮ್ಮನೆ ಮನೆಗೆ ಬಂದ್ಬಿಟ್ಟಿದ್ನಲ್ಲ, ಅವತ್ತೇನೂ ಆಗಿರ್ಲಿಲ್ವಲ್ಲ. ಇವತ್ತು ಅವರಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ. ಆದರೆ ಮೊದಲನೇ ಸಿನಿಮಾದಲ್ಲಿ ಅವರಿಗೆ ಡಬ್ಬಿಂಗ್ ಕೊಡೋ ಯೋಗ ನನ್ನ ಪಾಲಿಗೆ ಸಿಕ್ಕಿತ್ತು ಅಂತ ನೆನೆಸ್ಕೊಂಡಾಗ ಆ ಫೀಲೇ ನನಗೊಂಥರ ಒಂಥರ ಮೈ ಜುಮ್ ಅನ್ನತ್ತೆ, ಸಂತೋಷ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ನನ್ನಲ್ಲಿ ಸೃಷ್ಟಿಯಾಗುತ್ತೆ. ಆ ನಂತರ ಸುದೀಪ್ ಅವರ ಒಡನಾಟ ನನಗೆ ತುಂಬ ಚೆನ್ನಾಗಿ ಸಿಕ್ತು. ಒಂದು ನಾಲ್ಕೈದು ಪಿಕ್ಚರ್ಗಳಲ್ಲಿ ಅವ್ರದ್ದೇ ಡೈರೆಕ್ಷನ್ ಪಿಕ್ಚರಲ್ಲೂ ನನಗೆ ಹೆಬ್ಬುಲಿನಲ್ಲೂ, ಮಾಣಿಕ್ಯದಲ್ಲಿ, ಆಮೇಲೆ ಕೋಟಿಗುಬ್ಬ, ಹೀಗೆ ಸುಮಾರು ಒಂದು ನಾ ಐದು ಪಿಕ್ಚರ್ಗಳಲ್ಲಿ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿದೆ. ನನ್ನನ್ನು ಕಂಡ್ರೆ ಅವ್ರಿಗೆ ಇಷ್ಟ, ಅವ್ರನ್ನ ಕಂಡ್ರೆ ನನಗೆ, ನನಗಿಂತ ತುಂಬ ಚಿಕ್ಕವರು, ಅವ್ರನ್ನ ಕಂಡ್ರೆ ಇಷ್ಟ. ಆದರೆ ಅವರ ಸಾಧನೆ ಅವ್ರನ್ನ ಕಂಡ್ರೆ ಗೌರವ ಕೂಡ. ಸೊ ನನಗೆ ಅವರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಇಲ್ಲಿ ತನಕ ಸಿಕ್ಕಿರೋ ಅವಕಾಶ, ಮುಂದೆ ಅವಕಾಶಗಳು ಸಿಗಬಹುದು, ಅದು ಭಗವಂತನ ಕೃಪೆ. ಸುದೀಪ್ ಅಂದ್ರೇ ನನಗೊಂಥರ ಖುಷಿ. ಅಂಥ ಒಂದು ದೊಡ್ಡ ನಟನಿಗೆ ಅವರ ಮೊದಲನೇ ಚಿತ್ರದಲ್ಲಿ ನಾನು ಧ್ವನಿ ಕೊಡೋದಕ್ಕೆ ಸಿಕ್ಕ ಅವಕಾಶನ ನಾನು ನನ್ನ ಕಂಠದಾನ ವೃತ್ತಿನಲ್ಲಿ ನನಗೆ ಸಿಕ್ಕ ಬಹುದೊಡ್ಡ ಕೊಡುಗೆ ಅಂತಲೇ ನಾನು ಪರಿಗಣಿಸಿದ್ದೀನಿ. ಈ ಮಾತನ್ನು ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ.
Chitraloka Chitraloka.